ಶ್ರೀ ಗುರು ಚರಿತ್ರೆ. ಶ್ರೀ ಗಣೇಶಾಯ ನಮಃ. ಅಧ್ಯಾಯ 45. ಶ್ರೀ ಗುರು ಚರಿತ್ರೆಯ ಇನ್ನೊಂದು ಮಹಿಮಾ ಪ್ರಸಂಗವನ್ನು ಸಿದ್ಧಯೋಗೇಶ್ವರರು ನಾಮಧಾರಕನಿಗೆ ನಿರೂಪಿಸಿದರು. ನಂದಿ ಎಂಬ ಬ್ರಾಹ್ಮಣನೊಬ್ಬನು ಕುಷ್ಠರೋಗದಿಂದ ಬಳಲುತ್ತಿದ್ದನು. ಆತನು ತುಳಜಾಪುರದ ಭವಾನಿಯನ್ನು ಸೇವಿಸಿದನು. ಅಲ್ಲಿಂದ ಮುಂದೆ ಚಂದಲಾ ಪರಮೇಶ್ವರಿಯ ಸೇವೆ ಮಾಡಿದರೂ ಅವನ ಕುಷ್ಠರೋಗವು ಗುಣವಾಗಲಿಲ್ಲ. ಸ್ವಪ್ನದಲ್ಲಿ ಚಂದಲಾ ಪರಮೇಶ್ವರಿಯು ಕಾಣಿಸಿಕೊಂಡು ಆತನನ್ನು ಗಾಣಗಾಪುರಕ್ಕೆ ಹೋಗಿ ಅಲ್ಲಿ ದತ್ತಾವತಾರಿಯಾದ ಶ್ರೀ ನೃಸಿಂಹ ಸರಸ್ವತಿ ಸ್ವಾಮಿಗಳ ಸೇವೆ ಮಾಡುವುದರಿಂದ ಅವನ ರೋಗವು ಗುಣವಾಗುವುದೆಂದು ಕೂಡಲೇ ಅಲ್ಲಿಗೆ ಹೋಗಬೇಕೆಂದು ತಿಳಿಸಿದಳು. ಆದರೆ ದೇವಿಯಿಂದ ವಾಸಿ ಮಾಡಲಾಗದೇ ಇರುವ ರೋಗ ಗಾಣಗಾಪುರದ ಸಿದ್ಧಪುರುಷನಿಂದ ವಾಸಿ ಮಾಡಲು ಸಾಧ್ಯವೇ ಎಂದು ಯೋಚಿಸಿದ ನಂದಿ ಬ್ರಾಹ್ಮಣನು ದೇವಿಯ ಸೇವೆ ಮಾಡುತ್ತಲೇ ಇದ್ದನು. ಆಗ ಚಂದಲಾ ಪರಮೇಶ್ವರಿಯು ಅಲ್ಲಿನ ಅರ್ಚಕರ ಕನಸಿನಲ್ಲಿ ಕಾಣಿಸಿಕೊಂಡು ನಂದಿ ಬ್ರಾಹ್ಮಣನನ್ನು ಗಾಣಗಾಪುರಕ್ಕೆ ಕೂಡಲೇ ಕಳುಹಿಸಿಕೊಡಿರೆಂದು ಹೇಳಲು ಅರ್ಚಕನು ನಂದಿಯನ್ನು ಗಾಣಗಾಪುರಕ್ಕೆ ಕಳಿಸಿದನು. ಬ್ರಾಹ್ಮಣನು ಗುರುಮಠಕ್ಕೆ ಬಂದಾಗ ಶ್ರೀ ಗುರುಗಳು ಸಂಗಮ ಸ್ನಾನಕ್ಕೆ ಹೋಗಿದ್ದರು. ಅವನು ಗುರುಗಳ ದಾರಿ ಕಾಯುತ್ತಾ ಅಲ್ಲಿಯೇ ನಿಂತನು. ಸ್ವಲ್ಪ ಸಮಯದ ನಂತರ ಶ್ರೀ ಗುರುಗಳು ಅಲ್ಲಿಗೆ ಬಂದರು. ಅವರು ಬ್ರಾಹ್ಮಣನನ್ನು ಕಂಡು, ವಿಪ್ರನೇ, ಗುರುವಿನ ಬಗ್ಗೆ ಸಂದೇಹ ಮನಸ್ಸುಳ್ಳ ನೀನು ಇಲ್ಲೇಕೆ ಬಂದೆ ಎಂದು ಕೇಳಿದರು. ಶ್ರೀ ಗುರುಗಳ ಮಾತಿಗೆ ಅವನು, ಸ್ವಾಮಿ, ಸಂದೇಹವಿದ್ದದ್ದು ನಿಜ, ನನ್ನನ್ನು ಕ್ಷಮಿಸಿರಿ ಎಂದು ಪ್ರಾರ್ಥಿಸಿದನು. ಶ್ರೀ ಗುರುಗಳು ತಮ್ಮ ಶಿಷ್ಯನಾದ ಸೋಮನಾಥನನ್ನು ಕರೆದು, ಸೋಮನಾಥ, ನೀನು ಈತನೊಟ್ಟಿಗೆ ಸಂಗಮಕ್ಕೆ ಹೋಗು. ಪುಷ್ಕರ ತೀರ್ಥದಲ್ಲಿ ಸಂಕಲ್ಪ ಸ್ನಾನಾದಿಗಳನ್ನು ಈತನಿಂದ ಮಾಡಿಸಿ ಅಶ್ವತ್ಥ ಪ್ರದಕ್ಷಿಣೆಯನ್ನೂ ಮಾಡಿಸು. ನಂತರ ಈತನ ವಸ್ತ್ರಗಳನ್ನು ಎಸೆದು ಹೊಸ ವಸ್ತ್ರಗಳನ್ನು ಕೊಡು. ಇದೆಲ್ಲ ಮುಗಿದ ಬಳಿಕ ಪ್ರಸಾದಕ್ಕಾಗಿ ಆತನನ್ನು ಮಠಕ್ಕೆ ಕರೆದುತ ಎಂದು ಆಜ್ಞಾಪಿಸಿದರು. ಸೋಮನಾಥನು ನಂದಿ ಬ್ರಾಹ್ಮಣನನ್ನು ಕರೆದೊಯ್ದು ಪುಷ್ಕರದಲ್ಲಿ ಸಂಕಲ್ಪ ಸ್ನಾನವನ್ನು ಮಾಡಿಸಿ ಅಶ್ವತ್ಥ ಪ್ರದಕ್ಷಿಣೆ ಮಾಡಿಸಿ ಹೊಸ ವಸ್ತ್ರಗಳನ್ನು ಇತ್ತನು. ಪುಷ್ಕರದಲ್ಲಿ ಸ್ನಾನ ಮಾಡಿದ ಕೂಡಲೇ ಅವನ ಕುಷ್ಠರೋಗವು ಮಾಯವಾಗಿ ಶರೀರವು ಬಂಗಾರದ ವರ್ಣದ್ದಾಯಿತು. ಅವನು ಮೇಲಿನ ವಸ್ತ್ರಗಳನ್ನು ಎಸೆದ ಜಾಗ ಉಪ್ಪು ಮಣ್ಣಿನಿಂದ ಕೂಡಿ ನಿರುಪಯುಕ್ತವಾಯಿತು. ನಂತರ ನಂದಿ ಬ್ರಾಹ್ಮಣನನ್ನು ಸೋಮನಾಥನು ಮಠಕ್ಕೆ ಕರೆತಂದನು. ನಂದಿ ಬ್ರಾಹ್ಮಣನನ್ನು ಕಂಡ ಶ್ರೀ ಗುರುಗಳು, ಬ್ರಾಹ್ಮಣನೇ, ಇದೀಗ ನಿನ್ನ ಮೈಯನ್ನು ನೋಡಿಕೋ ಎಂದರು. ಆಗವನು, ಸ್ವಾಮಿ, ಇನ್ನೂ ಸ್ವಲ್ಪ ಬಿಳುಪು ಕಲೆ ಉಳಿದಿದೆ ಎಂದನು. ಆಗ ಶ್ರೀ ಗುರುಗಳು, ಹೌದು, ಗುರು ಮಹಿಮೆಯ ಬಗ್ಗೆ ನಿನಗೆ ಇನ್ನೂ ಸ್ವಲ್ಪ ಸಂದೇಹ ಇರುವುದರಿಂದ ಆ ಕಲೆ ಉಳಿದಿದೆ. ಗುರುಸ್ತೋತ್ರವನ್ನು ರಚಿಸಿದ ಅಲ್ಪಾವಧಿಯಲ್ಲಿಯೂ ಈ ಕಲೆಯು ಮಾಯವಾಗುವುದು ಎಂದು ಹೇಳಿದರು. ಶ್ರೀ ಗುರುಗಳ ಮಾತನ್ನು ಕೇಳಿದ ನಂದಿ ಬ್ರಾಹ್ಮಣನು, ಸ್ವಾಮಿ, ನನಗೆ ಕವಿತಾ ಸಾಮರ್ಥ್ಯವೇ ಇಲ್ಲ ಎಂದು ವಿನಯದಿಂದ ಹೇಳಿದನು.
ಶ್ರೀ ಗುರುಗಳು ವಿಭೂತಿಯನ್ನು ಅವನ ಮೇಲೆ ಸಿಂಪಡಿಸಿದ ಮರುಕ್ಷಣವೇ ಅವನಲ್ಲಿ ಕಾವ್ಯ ಪ್ರತಿಭೆ ಹೊರಹೊಮ್ಮಿ ಗುರುಮಹಿಮೆಯನ್ನು ವರ್ಣಿಸುವ ಅನೇಕ ಸಂಸ್ಕೃತ ಪದ್ಯಗಳನ್ನು ರಚಿಸಿ ಶ್ರೀ ಗುರುಗಳಿಗೆ ಅರ್ಪಿಸಿದನು. ಭಕ್ತರಿಂದ ಕವೀಶ್ವರ ನಂದಿ ಎಂದು ಕರೆಯಿಸಲ್ಪಟ್ಟು ಸನ್ಮಾನಿತನಾದನು. ಕವೀಶ್ವರ ನಂದಿ ಶ್ರೀ ಗುರುಗಳ ಸೇವೆ ಮಾಡುತ್ತಾ ಗಾಣಗಾಪುರದ ಗುರುಮಠದಲ್ಲಿಯೇ ಉಳಿದನು ಎಂದು ಸಿದ್ಧಯೋಗೀಶ್ವರರು ನಾಮಧಾರಕನಿಗೆ ಹೇಳಿದರು ಎಂಬಲ್ಲಿಗೆ ಶ್ರೀ ಗುರುಚರಿತ್ರೆಯ 45ನೇ ಅಧ್ಯಾಯವು ಸಂಪೂರ್ಣವಾಯಿತು.